ಆಮೇಲೆ BY Raghavendra sir, Pralhad Joshi sir, ಆಮೇಲೆ ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾರು, ಖರ್ಗೆ ಸಾರು, ಹಾಗೆ ಸಂತೋಷ್ ಲಾಡ್ ಸಾರು, ಆಮೇಲೆ ಮಧು ಬಂಗಾರಪ್ಪ ಸಾರು. ಸೊ ನಾನು ಯಾರ್ದಾರ್ದು ಹೆಸರು ಬಿಟ್ಟಿದ್ರೆ ನನ್ನ ಕ್ಷಮೆ ಇರಲಿ. ಎಲ್ಲರೂ ನನಗೆ ಸಪೋರ್ಟ್ ಮಾಡಿದ್ದಾರೆ. ಯಾಕಂದರೆ ನಾನು ಒಂದು 3000 ಕಿಲೋಮೀಟ್ರ್ ದೂರದಲ್ಲಿ ಏನು ನಾನು ನನ್ನ ಮಗ ಇಬ್ಬರೇ, ಯಾರ್ದೂ ಇದಿಲ್ಲದೆ ಹೆಂಗಪ್ಪ ಇದು ಅನ್ನೋಂಗಾಗಿತ್ತು. ಆದರೆ ನಮಗೆ ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ದಾರೆ. ಎಲ್ಲರಿಗೂ ತುಂಬ ಧನ್ಯವಾದ ಹೇಳ್ತೀನಿ. ಎಸ್ಪೆಷಲಿ ತೇಜಸ್ವಿ ಸರ್ ಅಂತೂ ನಮ್ಮ ಜೊತೆನೇ, ನನಗೆ ಯಾವ ಜನ್ಮದಲ್ಲಿ ಅವರು ಅಣ್ಣ ಆಗಿದ್ರು ತಂದೆ ಆಗಿದ್ರು ಗೊತ್ತಿಲ್ಲ, ತುಂಬ ಸಪೋರ್ಟ್ ಮಾಡಿ. ಸೊ ಎಲ್ಲರಿಗೂ thanks ಹೇಳ್ತೀನಿ ನಾನು. ಅಂದರೆ ಅವ್ರು ಪ್ರತ್ಯಕ್ಷವಾಗಿ ಬಂದರು, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ. ಆಮೇಲೆ ಅಲ್ಲಿ ಲೋಕಲ್ DC, ನಮ್ಮ ಶಿವಮೊಗ್ಗ DC ಅವರು, ಆಮೇಲೆ SP, ಇಲ್ಲಿ ಶಿವಮೊಗ್ಗ SP. So ನಾನು ಯಾರ್ದಾದ್ರು ಹೆಸರು ಬಿಟ್ಟಿದ್ರೆ, ಯಾರನ್ನಾರು ಮೆನ್ಷನ್ ಮಾಡೋದು ಇದು ಮಾಡಿದರೆ ನನ್ನ ಕ್ಷಮಿಸ್ಬಿಡಿ. ಯಾರ್ಯಾರು ನನಗೆ ಆ ಸಂದರ್ಭದಲ್ಲಿ ಹೆಲ್ಪ್ ಮಾಡಿದ್ರೋ ಎಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದನ ಹೇಳ್ತೀನಿ.
ಪ್ರತ್ಯಕ್ಷ ಪರೋಕ್ಷವಾಗಿ. ಅಮ್ಮ, ಮಗ ಒಂದು ಒಳ್ಳೆ ರಿಸಲ್ಟ್ ತೊಗೊಂಡಿದ್ದ, ಒಳ್ಳೆ ರಿಸಲ್ಟ್ ಮಾಡಿದ, ತುಂಬ ಖುಷಿ ಖುಷಿಯಾಗಿ ಹೋಗಿದ್ರಿ. ಈಗ ಭವಿಷ್ಯ ತುಂಬ ಕಾಡ್ತಾ ಇದೆ ಅಂತ, ಮುಂದಿನ ಭವಿಷ್ಯ ಹೇಗೆ ಅಂತ ಹೇಳಿ.
ಅದೇ ಒಂದು ಮುಂದಿನ ಎಜುಕೇಷನ್ ಇನ್ನೂ ತುಂಬ ಇದು ಮಾಡಲಿಕ್ಕಿದೆ. ಅದ್ರ ಬಗ್ಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದೀವಿ. ಆಮೇಲೆ ನಮ್ಮ ಅತ್ತೆಯವರಿದ್ದಾರೆ, ಅವರು ಈಗ ನಾವು ಮೂರೇ ಜನ ಇದಾಗಿದ್ದೀವಿ. ಈಗ ಅಂದರೆ ನನ್ನ ಜವಾಬ್ದಾರಿ ಇದೆ. ನಾನು ಅಲ್ಲಿ ಈ ಥರ ಆದಾಗ ನಾನು ಡಿಸೈಡ್ ಮಾಡಿದ್ದೆ, ಅದು ಅತ್ತೆ ಇದ್ದಾರೆ, ಇವನು ಮಗ ಇದ್ದಾನೆ, ಈಗ ಅವರಿಬ್ಬರನ್ನ ಚೆನ್ನಾಗಿ ನೋಡ್ಕೊಬೇಕು, ಅದೇ ನಂದೊಂದು ಇದು. ಅದೇ ಇದ್ರ ಬಗ್ಗೆನೇ ಈಗ ಇಬ್ರು ಒಟ್ಟಿಗೆ ನಾನು ನಮ್ಮನೆಯವ್ರು ಇಬ್ರು ಸೇರಿ ಡಿಸೈಡ್ ಮಾಡ್ತಾ ಇದ್ವಿ. ಈಗ ನನಗೆ ಯಾರು ಜೊತೆ ಇಲ್ಲಲ್ಲ, ನಾನೇ ಎಲ್ಲ ಡಿಸಿಷನ್ ತಗೊಳ್ಬೇಕು, ನೋಡ್ಬೇಕು. ಸ್ವಲ್ಪ ಸ್ವಲ್ಪ ಎಲ್ಲ ಕಷ್ಟ ಇದೆ, ನೋಡೋಣ.
ತುಂಬ ಕಠಿಣ ಹಾದಿ ಮುಂದಿದೆ ಅಂತ.
ಕಠಿಣ ಹಾದಿ ಇದೆ, ನೋಡೋಣ ಏನು ಅಂತ. ಅದು ನಾನು ಈಗ ಯೋಚನೆ ಮಾಡಿದರೆ ತುಂಬ ಪ್ಯಾನಿಕ್ ಆಗ್ತೀನಿ, ಅದಕ್ಕೆ ನೋಡೋಣ ಏನಾಗತ್ತೆ ಅಂತ ನೋಡೋಣ.
ಈ ಎಲ್ಲ ಭಯೋತ್ಪಾದನೆ ಚಟುವಟಿಕೆ ನಡೀತು, ತುಂಬ ಖುಷಿ ಖುಷಿಯಾಗಿ ಎಲ್ಲ ರಾಜ್ಯ ದೇಶದ ಬೇರೆ ರಾಜ್ಯಗಳಿಂದ ಜನ ಬಂದರು, ಪ್ರವಾಸಕ್ಕೆ ಬಂದರು. ಈ ಚಟುವಟಿಕೆಯಲ್ಲಿ ಭಯೋತ್ಪಾದನೆ ಚಟುವಟಿಕೆ ಆಯಿತು. ಏನು ಮೆಸೇಜ್ ಕೊಡ್ತೀರಾ, ಈ ರೀತಿಯಾಗಿ ಕ್ರಮ ಆಗಬೇಕಿದೆ ಭಾರತ ಸರ್ಕಾರದಿಂದ ಅಂತ?
ಏನಿಲ್ಲ, ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಈಗ ನಾನು ಹೇಗೆ ಶಿವಮೊಗ್ಗದಲ್ಲಿ ಎಷ್ಟು ಆರಾಮಾಗಿ, ನನಗೆ ಯಾವುದ್ರದ್ದು ಹೆದರಿಕೆ ಇಲ್ಲ. ನಾನು ಎಲ್ಲಿ ಹೋದರೂ ನಮ್ಮ ಮನೆಗೆ ಬರ್ತೀನಿ ಅನ್ನೋದೇ, ಅಂದರೆ ಈ ಥರದ್ದು ಇದ್ರದ್ದು ಯಾವುದು ನನಗೆ ಹೆದರಿಕೆ ಇಲ್ಲ. ಅದೇ ಥರ ನಾವು ದೇಶದಲ್ಲಿ ಕಾಶ್ಮೀರಿಂದ ಕನ್ಯಾಕುಮಾರಿ ಮತ್ತು ಈ ಕಡೆ ಗುಜರಾತ್, ಅಸ್ಸಾಂ, ಈ ಕಡೆ ಎಲ್ಲ ಟೋಟಲ್ ಇದು ನಮ್ಮ ದೇಶ, ನಮ್ಮ ಭಾರತ. ಇದು ನಮ್ಮ ಭಾರತದಲ್ಲಿ ನಾವು ಎಲ್ಲಿ ಹೋದರೂ ನಾನು ಸೇಫ್ ಆಗಿ ಇರ್ತೀನಿ, ನಾನು ಬಂದೇ ವಾಪಸ್ ಬರ್ತೀನಿ, ಒಟ್ಟು ನಾನು ಸೆಕ್ಯೂರ್ ಆಗಿದ್ದೀನಿ ಅನ್ನೋಷ್ಟು ಮಟ್ಟಿಗೆ ನಮಗೆ ಸೆಕ್ಯೂರಿಟಿ ಬೇಕು. ಆ ಥರ ಇದನ್ನು ನಮಗೆ ಒದಗಿಸ್ಕೊಡ್ಲಿ ಅಂತ ನಾನು ಕೇಳ್ಕೊಳ್ತೀನಿ.
ಅಂದರೆ ಕಾರ್ಯಾಚರಣೆ ಯಾವ ರೀತಿ ಆಗ್ಬೇಕಂತ ಸೇನೆಯಿಂದ, ಭಾರತೀಯ ಸೇನೆಯಿಂದ?
ಅದು ಅವ್ರು ಮಾಡ್ತಾರೆ. ಯಾಕಂದರೆ ನನಗೆ ನಾನು ಇದರಲ್ಲಿ ಯಾವುದ್ರಲ್ಲೂ ಅಂದರೆ ನಾನೇನು ಅಷ್ಟು ಅದರಲ್ಲೆಲ್ಲ ಗೊತ್ತಿರೋಳಷ್ಟಲ್ಲ.
ಅಂದರೆ ಯಾವ ರೀತಿ ಕಠಿಣ ಕ್ರಮ ಆಗಬೇಕು, ಅದು ಕಠಿಣ ಕ್ರಮ.
ಆರ್ಮಿ ಕಠಿಣ ಕ್ರಮ ಅದು ಸರ್ಕಾರಕ್ಕೆ ಗೊತ್ತು, ಆಮೇಲೆ ಆರ್ಮಿ ಅವ್ರಿಗೆ ಗೊತ್ತು. ನಮ್ಮ ಇಂಡಿಯನ್ ಆರ್ಮಿ ಬಗ್ಗೆ ನನಗೆ ನಂಬಿಕೆ ಇದೆ, ಸರ್ಕಾರದ ಬಗ್ಗೆನೂ ನಂಬಿಕೆ ಇದೆ. ಕೈ ಬಿಡಲ್ಲ, ಆಮೇಲೆ ಮುಂದೆ ಈ ರೀತಿ ಆಗ್ದಿದ್ದಂಗೆ ನೋಡ್ಕೋತಾರೆ ಅಂತ. ಆ್ಯಕ್ಚುಲಿ ಇಷ್ಟು ವರ್ಷದಿಂದ ಅಲ್ಲೇನು ಅಟ್ಯಾಕ್ಸ್ ಆಗಿರ್ಲಿಲ್ಲಂತೆ. ಇನ್ನು ನಮ್ಮ ದುರದೃಷ್ಟನೇ ಸರಿ, ನಾವು ಹೋದಾಗ ಈ ಥರ ಆಗಿದ್ದು. ನಮ್ಮ ಇಂಡಿಯನ್ ಆರ್ಮಿ ಇದ್ದಾರೆ, ನೋಡ್ಕೋತಾರೆ. ಅವ್ರಿಗೆ ಹೇಗೆ ಬುದ್ಧಿ ಕಲಿಸ್ಬೇಕು ಸರ್ಕಾರ ನೋಡ್ಕೋತಾರೆ. ಇದಕ್ಕೆ ನನ್ಗೇನಿಲ್ಲ. ಏನಂದ್ರೆ ನಮ್ಮಂಥ ಸಾಮಾನ್ಯ ಜನಕ್ಕೆ ನಮಗೆ ಸೆಕ್ಯೂರಿಟಿ ಬೇಕು. ಯಾಕಂದ್ರೆ ನಾವು ನನ್ನ ಲೈಫ್ನೇ ನಾನು ಕಳ್ಕೊಂಡಿದ್ದೀನಿ ಈಗ. ಹಾಗಾಗಿ ಈ ಥರ ಯಾರಿಗೂ ಆಗ್ಬಾರ್ದು ಅಷ್ಟೇ ಮುಂದೆ.
ಇದು ಮೃತಪಟ್ಟಂಥ ಮಂಜುನಾಥರ ಪತ್ನಿ Pallavi ಯವರ ಮಾತಾಗಿದೆ. ನನ್ನ ಪತಿನೇ ಕಳ್ಕೊಂಡಿದ್ದೇನೆ, ನಾನು ತುಂಬ ನೋವಿಲ್ಲಿದ್ದೇನೆ, ದುಃಖದಲ್ಲಿದ್ದೀನಿ. ಆದರೂ ಕೂಡ ಮುಂದಿನ ಏನು ಮಗ ಮತ್ತು ನನ್ನ ಭವಿಷ್ಯ ಇದೆ, ತುಂಬ ಕಠಿಣ ಹಾದಿ ಇದೆ, ಅದನ್ನು ನಿರ್ವಹಣೆ ಮಾಡ್ತೇನೆ. ಮತ್ತು ಭಯೋತ್ಪಾದನೆ ಚಟುವಟಿಕೆಗೆ ಏನು ಸೇನೆ ಇದೆ, ಆ ತಕ್ಕ ಉತ್ತರವನ್ನು ಕೊಡುವಂಥ ವಿಶ್ವಾಸವನ್ನು ಕೂಡ ಅವರು ವ್ಯಕ್ತಪಡಿಸಿದ್ದಾರೆ. ಕ್ಯಾಮರಾಮನ್ ಶಶಿಕುಮಾರ್ ಜೊತೆ ಬಸವಗಣ್ವಿ, TV9 Shivamogga.